ಹಲಸೂರಿನಲ್ಲಿ ನಡೆದ ಶಿವಕುಮಾರ್ ಅಲಿಯಾಸ್ ಬಿಕ್ಲು ಶಿವು ಹತ್ಯೆಯಲ್ಲಿ ಐದನೇ ಆರೋಪಿಯಾಗಿರುವ ಕೆಆರ್ಪುರದ ಶಾಸಕ ಬೈರತಿ ಬಸವರಾಜ್ ಅವರನ್ನ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ಮಾಜಿ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಬಾಬು ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡರು ಕೆಆರ್ಪುರ ಬಿಬಿಎಂಪಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಬಳಿಕ ಮಾತನಾಡಿದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಬಾಬು ಅವರು, ಬೇರೆ ಅಪರಾಧಗಳಲ್ಲಿ ಸಾಮಾನ್ಯರ ವಿರುದ್ಧ ಎಫ್ಐಆರ್ ದಾಖಲಾದರೆ ಕೂಡಲೇ ಬಂಧಿಸುವ ಪೊಲೀಸರು ಶಾಸಕರ ಬಂಧನ ಯಾಕೆ ಇನ್ನೂ ಆಗಿಲ್ಲ? ಶಾಸಕರು ಹೇಳ್ತಾರೆ ಇದು ರಾಜಕೀಯ ಕುತಂತ್ರವೆಂದು. ಆದರೆ ಹತ್ಯೆಯಾದ ಶಿವಕುಮಾರ್ ಫೆಬ್ರವರಿಯಲ್ಲಿ ಶಾಸಕರ ವಿರುದ್ಧ ಧಮಕಿ ಮತ್ತು ಪ್ರಾಣ ಭಯವಿದೆ ಎಂದು ಕಮಿಷನರ್ ಮತ್ತು ಸ್ಥಳೀಯ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ಈ ಹಿಂದೆ ಕೇಂದ್ರ ಸಚಿವರಾಗಿದ್ದ ಸದಾನಂದ ಗೌಡ್ರೆ ಕೆಆರ್ ಪುರದಲ್ಲಿ ಅನೇಕ ಕೊಲೆಗಳು ನಡೆದಿವೆ ಎಂದು ಆರೋಪಿಸಿದ್ದರು. ಆ ಕೊಲೆಗಳ ಕುರಿತು ಸರ್ಕಾರ ಎಸ್ಐಟಿ ಅಥವಾ ಇತರೆ ತನಿಖಾ ತಂಡಗಳನ್ನು ರಚಿಸಬೇಕು ಎಂದು ಹೇಳಿದರು. ಸಾಮಾನ್ಯರನ್ನು ಯಾವ ರೀತಿ ಅರೆಸ್ಟ್ ಮಾಡುತ್ತಾರೋ ಅದೇ ರೀತಿ ಕೂಡಲೇ ಶಾಸಕರನ್ನು ಅರೆಸ್ಟ್ ಮಾಡುವಂತೆ ಆಗ್ರಹಿಸಲಾಯಿತು.
ತೊಲಗಿಸಿ, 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 ತೊಲಗಿಸಿ! ಬೇಡ, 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 ಬೇಡ! ನೀಡಲಿ, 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 ನೀಡಲಿ! ರೌಡಿ MLA Byrathi ಬಸವರಾಜ್ಗೆ ಬಂಧಿಸಿ.
ಕಳ್ಳ ಬೈರತಿ ಬಸವರಾಜ್ಗೆ, ರೌಡಿ ಬೈರತಿ ಬಸವರಾಜ್ಗೆ, ರೌಡಿ ಬೈರತಿ ಬಸವರಾಜ್ಗೆ, ರೌಡಿ MLA ಬಸವರಾಜ್ಗೆ.
ಅಣ್ಣ, ಇಳ್ಸೋಣ, ಇಳ್ಸೋಣ, ಇಳ್ಸೋಣ. ಒಂದು ನಿಮಿಷ.
ಅರೆಸ್ಟ್ ಮಾಡಬೇಕು. BJP ಪಕ್ಷದವರು, ರಾಜ್ಯಾಧ್ಯಕ್ಷರು ಹೇಳ್ತಾರೆ ನಾವು ಸಪೋರ್ಟ್ ಮಾಡ್ತೀವಿ ಅಂತೇಳಿ. ಇಂಥ ಶಾಸಕನ್ಗ ಇವ್ರು ಸಪೋರ್ಟ್ ಮಾಡೋದು? ಅವ್ರ ಪೇಜಲ್ಲಿ ಅವ್ರು ಹಾಕ್ಕೊಂಡಿದ್ದಾರೆ, ನಾವು ಬೈರತಿ ಬಸವರಾಜ್ ಬೆನ್ನಿಗೆ ನಿಲ್ತೀವಿ, ಇದು ರಾಜಕೀಯ ಪಿತೂರಿ ಅಂತ. ಯಾವ ರಾಜಕೀಯ ಪಿತೂರಿ ರೀ? ಆತ ದುಡ್ಡಿನ ಆಸೆಗೆ, ಆತ ದುಡ್ಡಲ್ಲೇ ರಾಜಕೀಯ ಮಾಡ್ತಾ ಇದ್ದಾನೆ ಅಂತೇಳಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು. ಸೀರೆಗಳು ಹಂಚೋದೇನು, ಓಂ ಶಕ್ತಿಗೆ ಕಳಿಸೋದೇನು, ಧರ್ಮಸ್ಥಳಕ್ಕೆ ಕಳಿಸೋದೇನು, ಬಸ್ಸುಗಳಲ್ಲಿ ಊಟ ಹಾಕ್ಸೋದೇನು, ಎಲ್ಲಿಂದ ಬರುತ್ತೆ ಈ ದುಡ್ಡೆಲ್ಲ? ಈ ಥರ ಜಮೀನುಗಳನ್ನು ಸುಳ್ಳು ದಾಖಲೆಗಳ ಸೃಷ್ಟಿ ಮಾಡಿ ತರೋವಂಥ ಹಣದಿಂದಾನೇ ಆತ ರಾಜಕೀಯ ಮಾಡ್ತಾ ಇರುವಂಥದ್ದು. ಅದೇ ರೀತಿ ಇಡೀ ದೇಶದಲ್ಲಿ ಬೇರೆ ಬೇರೆ ಶಾಸಕರುಗಳು ಭ್ರಷ್ಟಾಚಾರ ಮಾಡಿರೋರು ಬಿಜೆಪಿಗೆ ಹೋದ ತಕ್ಷಣ ಕ್ಲೀನ್ ಆಗಿರೋವಂಥದ್ದು ಕೂಡ ನಾವು ಅನೇಕ ಉದಾಹರಣೆಗಳನ್ನ ಬೇರೆ ರಾಜ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ಇಂಥ ಶಾಸಕ ನಮ್ಮ ಕೆ.ಆರ್. ಪುರಂ ಕ್ಷೇತ್ರಕ್ಕೆ ಬೇಡ, ಮೊದಲು ಆತ ಅರೆಸ್ಟ್ ಆಗಬೇಕು ಕಾನೂನು ಅಡಿಯಲ್ಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಸಾಂಕೇತಿಕವಾಗಿ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಮೋಹನ್ ಬಾಬು ಅವರು, ನಾರಾಯಣ ಸ್ವಾಮಿ ಅವರು, ನಮ್ಮೆಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ಯುವ ಕಾಂಗ್ರೆಸ್ನ ಯುವ ಎಲ್ಲ ಸ್ನೇಹಿತರು, ಮಹಿಳಾ ಸ್ನೇಹಿತರು ಎಲ್ಲ ಸೇರಿ ಕೂಡ ನಾವಿವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ ಸಾಂಕೇತಿಕವಾಗಿ. ಇದು ಮುಂದೆ ಆಗಲಿಲ್ಲ ಆತ ಅರೆಸ್ಟು ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ನಾವು ಮಾಡ್ತೇವೆ. ಈ ಕೆ.ಆರ್. ಪುರಂ ಕ್ಷೇತ್ರ ಮೊದಲು ಈ ಕೆ.ಆರ್. ಪುರಂ ಕ್ಷೇತ್ರ ಆದಂಥ ಎಲ್ಲ ಶಾಸಕರು ಒಂದು ಗೌರವವನ್ನು ಈ ಕ್ಷೇತ್ರಕ್ಕೆ ತಂದುಕೊಟ್ಟಿರುವಂಥವ್ರು. ಆದರೆ ಎಂಥ ದುರದೃಷ್ಟ ಅಂತ ಹೇಳಿದ್ರೆ ಇವತ್ತು ಒಬ್ಬ ರೌಡಿ ಶಾಸಕ ನಮ್ಮ ಕೆ.ಆರ್. ಪುರಂನಲ್ಲಿ ಆಯ್ಕೆಯಾಗಿರುವಂಥದ್ದು ಮತ್ತು ಒಬ್ಬ ಕೊಲೆಗಡಕ ಕೂಡ ಆತ. ಇವತ್ತು ಇದು ಒಂದು ಬೆಳಕಿಗೆ ಬಂದಿದೆ. ಆದರೆ ಆತ ಕಳೆದ 3 ಟರ್ಮ್ನಿಂದ ಶಾಸಕ ಆಗಿ ಇಲ್ಲಿರೋ ಅಂಥ ಅನೇಕ ಸರ್ಕಾರಿ ಭೂಮಿಗಳನ್ನು ಗುಳುಂ ಮಾಡಿರುವಂಥದ್ದಿದೆ, ಅನೇಕ ಜನರಿಗೆ ತೊಂದರೆ ಕೊಟ್ಟಿದ್ದಾನೆ, ಅನೇಕ ಕೊಲೆಗಳು ಸಹಿತ ಆಗಿದ್ದಾವೆ. ಮತ್ತು ಆತನ ಜೊತೆ ಇರುವಂಥ ಕೆಲವು ಮಾಜಿ ಮಹಾನಗರ ಪಾಲಿಕೆ ಸದಸ್ಯರುಗಳು ಕೂಡ ರೌಡಿ ಶೀಟ್ರ್ ಇರೋರು, ಅವರನ್ನು ಮುಂದೆ ಬಿಟ್ಟು ಎಲ್ಲೆಲ್ಲಿ ಖಾಲಿ ಸೈಟ್ ಇರುತ್ತೆ ಅದಕ್ಕೆ ಕಾಂಪೌಂಡ್ ಹಾಕೋದು, ಯಾವ್ಯಾವ ಜಮೀನಿಗೆ ವ್ಯಾಜ್ಯ ಇರುತ್ತೆ ಅದಕ್ಕಿಂತ ಇಂಟರ್ಫಿಯರ್ ಆಗೋದು, ಮತ್ತು ತನ್ನ ಪ್ರಭಾವ, ರಾಜಕೀಯ ಪ್ರಭಾವವನ್ನು ಬೀರಿ ಅದನ್ನೆಲ್ಲ ದುಡ್ಡಿಗೆ ಮಾರ್ಕೊಳ್ಳೋ ಅಂಥದ್ದು, ಸರ್ಕಾರಿ ಭೂಮಿಯನ್ನು ಸಾಕಷ್ಟು ನುಂಗಿರೋ ಅಂಥದ್ದು ಇವತ್ತು ಕೆ.ಆರ್. ಪುರಂ ಕ್ಷೇತ್ರದಲ್ಲಾಗಿದೆ. ಈಗ ಏನು ಆ ಬಿಕ್ಲು ಶಿವು ಅನ್ನೋನ ಕೊಲೆ ಆಗಿದೆ, ಅದು ಕೂಡ ಮಾತಾಡಿರೋ ಅಂಥದ್ದು ರೆಕಾರ್ಡು ಇದೆ. ಇವರೇ ಆತನ ಹೆದರ್ಸಿರೋ ಅಂಥದ್ದು ಕೂಡ ಅನೇಕ ಕಡೆ ಮಾಧ್ಯಮಗಳಲ್ಲಿ ಇವತ್ತು ಓಡಾಡ್ತಾ ಇದೆ. ಹಾಗಾಗಿ ಆತನ್ನ A5 ಆಗಿದ್ದಾರೆ, ಒಬ್ಬ ಸಾಮಾನ್ಯ ಪ್ರಜೆ ಆಗಿದ್ರೆ A5 ಆಗಿದ್ರೆ ಏನು ಮಾಡ್ತಾ ಇದ್ರು? ಅರೆಸ್ಟ್ ಮಾಡ್ತಾ ಇದ್ರು. ಈತ ಶಾಸಕ ಅನ್ನೋ ಕಾರಣಕ್ಕೆ ಇನ್ನೂ ಅರೆಸ್ಟ್ ಆಗಿಲ್ಲ. ಹಾಗಾಗಿ ಈತನ ಮೊದಲು ಅರೆಸ್ಟ್ ಮಾಡಬೇಕು ಮತ್ತು ಇಂಥ ಒಬ್ಬ ಶಾಸಕರು ನಮ್ಮ ಕ್ಷೇತ್ರದಲ್ಲಿ ಇದ್ದಾರೆ ಅನ್ನುವಂಥದ್ದೇ ನಮಗೆಲ್ರಿಗೂ ಕೂಡ ಬೇಸರವಾದಂಥ ಸಂಗತಿ. ಆತನ್ನ ಮೊದಲು ಕಾನೂನು ಅಡಿಯಲ್ಲಿ ಅರೆಸ್ಟ್ ಮಾಡಬೇಕು ಮತ್ತು ಆತ ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಕೆ.ಆರ್. ಪುರಂ ಭಾಗದಿಂದ ಇವತ್ತು ನಮ್ಮೆಲ್ಲ ಮುಖಂಡರು ಸೇರಿ ಕೂಡ ಇವತ್ತು ಒಂದು ಸಾಂಕೇತಿಕವಾಗಿ ಒಂದು ರಿಕ್ವೆಸ್ಟನ್ನು ಪೊಲೀಸ್ ಅಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ ಕೆ.ಆರ್. ಪುರಂ ಪೊಲೀಸ್ ಸ್ಟೇಷನ್ಗೆ. ಮತ್ತು ಕೆ.ಆರ್. ಪುರಂ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲೂ ಕೂಡ ನಾವು ಮನವಿ ಮಾಡಿದ್ದೀವಿ. ಈ ಶಾಸಕನ ಒಂದು ಪ್ರಭಾವದಿಂದ ಪುಡಿ ರೌಡಿಗಳು ಜಾಸ್ತಿ ಆಗಿದ್ದಾರೆ ಮತ್ತು ಅಲ್ಲಲ್ಲಿ ಗಾಂಜಾ ವ್ಯಾಪಾರ ಜಾಸ್ತಿ ಆಗಿದೆ, ಜನರನ್ನ ಬೆದರಿಸುವಂಥದ್ದು ಜಾಸ್ತಿ ಆಗಿದೆ. ಮತ್ತು ಯಾರಾದರೂ ಆತನ ಪಕ್ಷಕ್ಕೆ ಕೆಲಸ ಮಾಡಲಿಲ್ಲ, ವಿರೋಧ ಮಾಡ್ತಾರೆ ಅಂದರೆ ಆತನ್ನ ಬೇರೆ ರೀತಿಯಾಗಿ ಬೆದರಿಸುವಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ಕಡಿ
ಕೆ.ಆರ್. ಪುರಂ ಕ್ಷೇತ್ರದಲ್ಲಿ ಪಕ್ಕದ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದು ಮರ್ಡರು. ಆದರೂ ಇದರಲ್ಲಿ ಕೊಲೆಯಲ್ಲಿ ಕೆ ಅರ್ ಪುರಂ ಕ್ಷೇತ್ರದಲ್ಲಿ ಇರುವಂಥವರೆಲ್ಲ ಇನ್ವಾಲ್ವ್ ಆಗಿರ್ತಕ್ಕಂಥದ್ದು. ಅದರಲ್ಲೂ A1, A2, A3, A4, A5 ಬಂದ್ಬಿಟ್ಟು ಬೈರತಿ ಬಸವರಾಜು MLA ಅವರು, ಈ ಕ್ಷೇತ್ರದ MLA ಅವರು ಇವತ್ತಿನ ದಿವಸ ಒಬ್ಬ ಆರೋಪಿಯಾಗಿ ಇವತ್ತು A5 ಆಗಿದ್ದಾರೆ. ಬೇರೆ ಕೇಸುಗಳಲ್ಲಿ ಯಾರಾದರೂ ಈ ಥರ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದ್ದರೆ ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡೋರು. ಆದರೆ ಈ ಕೇಸಲ್ಲಿ ಅವರ ಪ್ರಭಾವ ಇರೋದ್ರಿಂದ ಅವ್ರನ್ನ ಇದುವರೆಗೂ ಅರೆಸ್ಟು ಮಾಡಿಲ್ಲ. ಆಮೇಲೆ ಇದು ಅವರೇನೋ ಹೇಳ್ತಾ ಇದ್ದಾರೆ, ಇದು ರಾಜಕೀಯದ ಕುಮ್ಮಕ್ಕಿಂದ ಇವತ್ತು ನನ್ನ ಮೇಲೆ ಆರೋಪ ಮಾಡಿದ್ದಾರೆ ಅಂಥೇಳಿ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಫೆಬ್ರವರಿ ತಿಂಗಳಲ್ಲೇ ಯಾರು ಇವತ್ತು ಕೊಲೆ ಆಗಿದ್ದಾನೆ ವ್ಯಕ್ತಿ, ಆ ಫೆಬ್ರವರಿ ತಿಂಗಳಲ್ಲೇ ನನಗೆ ಇವರಿವರ ಮೇಲೆಯಿಂದ ಧಮಕಿ ಇದೆ, ನನ್ನ ಪ್ರಾಣಕ್ಕೆ ಅಪಾಯ ಇದೆ ಅಂಥೇಳಿ ಈಗಾಗಲೇ ಅವರು ಪೊಲೀಸ್ ಕಂಪ್ಲೇಂಟನ್ನು ರಿಜಿಸ್ಟ್ರ್ ಕೂಡ ಮಾಡಿದ್ದಾರೆ. ಆದರೆ ಕಮಿಷನರ್ಗೂ ಲೆಟ್ರ್ ಕೊಟ್ಟಿದ್ದಾರೆ. ಆದರೆ ಇವ್ರ ಪ್ರಭಾವ ಎಷ್ಟಿತ್ತು ಅಂತ ಹೇಳಿದ್ರೆ ಅವ್ರ ಮೇಲೆ FIRನ ರಿಜಿಸ್ಟ್ರೇ ಮಾಡಿಲ್ಲ. ಇದು ಒಂದು ಸಾಂಪಲ್ ಕೇಸ್ ಆಗಿರ್ತಕ್ಕಂಥದ್ದು. ಇದು ಅವರಿದ್ದಂಥ ಸಂದರ್ಭದಲ್ಲಿ ಹಿಂದೆ ಸುಮಾರು ಸದಾನಂದ ಗೌಡರು ಯಾರು ಇಲ್ಲಿ ಕೇಂದ್ರ ಮಂತ್ರಿಗಳಾಗಿದ್ದಂಥವರು, ಇಲ್ಲಿ ಲೋಕಸಭಾ ಅಭ್ಯರ್ಥಿ ಆಗಿದ್ದಂಥವರೇ ಒಂದು ಸತಿ ಆರೋಪವನ್ನು ಮಾಡಿದರು. 100ಕ್ಕೂ ಹೆಚ್ಚು ಕೊಲೆಗಳು ಕೆ ಅರ್ ಪುರಂ ಕ್ಷೇತ್ರದಲ್ಲಿ ಆಗಿದೆ, ಇಲ್ಲಿ ಹೆಚ್ಚು ರೌಡಿಸಮ್ ಇದೆ ಅಂತ ಹೇಳಿ ಒಬ್ಬ ಕೇಂದ್ರ ಸಚಿವರೇ ಆರೋಪ ಮಾಡಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಇದೆ. ಆದರೂ ಇವರ ಒಂದು ರಾಜಕೀಯದ ಒಂದು ಅಧಿಕಾರದ ಪ್ರಭಾವವನ್ನು ಬೀರಿ ಇದುವರೆಗೂ ಅವರು ಯಾರ ಕೇಸನ್ನು ಹಾಕೋದಕ್ಕೆ ಬಿಟ್ಟಿಲ್ಲ. ಆಮೇಲೆ ಯಾರ್ಯಾರು ರೌಡಿಗಳಿದ್ರು ಈ ಕ್ಷೇತ್ರದಲ್ಲಿ, ಆ ರೌಡಿ ಲಿಸ್ಟ್ನ ತೆಗೆದಾಕುವಂಥ ಕೆಲಸವನ್ನು ಕೂಡ ಇವತ್ತೊಂದು ದಿವಸ ಮಾಡಿದ್ದಾರೆ. ನಮ್ಮ ಒತ್ತಾಯ ಏನು ಅಂತ ಹೇಳಿದ್ರೆ, ಸಾಮಾನ್ಯದ ಪ್ರಜೆಗೆ ಹೇಗೆ ನೀವು ಅರೆಸ್ಟ್ ಮಾಡ್ತೀರಾ ಆ ರೀತಿಯಲ್ಲಿ ಈತನ ಅರೆಸ್ಟ್ ಮಾಡಬೇಕು. ಆಮೇಲೆ ಹಿಂದೆ ನಡೆದಿರ್ತಕ್ಕಂಥ ಕೊಲೆಗಳನ್ನ ಮತ್ತೆ ಒಂದು SIT ಏನೋ ಒಂದು ಕಮಿಟಿ, ಇದು ಒಂದು CODಗೋ ಯಾರಿಗೋ ಒಂದು ಕೊಟ್ಟು ತನಿಖೆಯನ್ನು ಮಾಡಬೇಕು. ಆಗ ಮಾತ್ರ ಗೊತ್ತಾಗ್ತದೆ. ಈಗಾಗಲೇ ಒಬ್ಬ ಲೇಡಿ ಬಿ ನಾರಾಯಣಪುರದಲ್ಲೂ ಒಂದು 2 ಮರ್ಡರ್ಗಳಾಗಿದೆ. ಅದರಲ್ಲಿ ಆರೋಪ ಮಾಡಿದರೂ ಸಹಿತ ಅವ್ರ ಮೇಲೆ FIR ಹಾಕೋದಕ್ಕೆ ಬಿಟ್ಟಿಲ್ಲ ಈತನ ಅಧಿಕಾರ ಅವಧಿಯಲ್ಲಿ. ಅದು ಇವತ್ತೊಂದು ದಿವಸ ಹೈಕೋರ್ಟಲ್ಲೂ ಇದೆ, ಅದನ್ನು ಕೂಡ ಇವತ್ತೊಂದು ದಿವಸ ಇವರು ತನಿಖೆ ಮಾಡಬೇಕು. ಆಮೇಲೆ ಇವತ್ತು ಈ ಲ್ಯಾಂಡನ್ನು ಅಗ್ರಿಮೆಂಟ್ ಯಾರ್ಯಾರು ಮಾಡ್ಕೊಂಡಿದ್ದಾರೆ, ಅದ್ರ ಹಿಂದೆ ಯಾರ್ಯಾರು ಇದ್ದಾರೆ ಅವ್ರ ಮೇಲೂ FIR ಹಾಕಬೇಕು. ಇದು ನಮ್ಮ ಒತ್ತಾಯ. ಕೂಡಲೇ ಈ MLA, rowdy MLAನ ಬಂಧಿಸಬೇಕು. ಈ ಕ್ಷೇತ್ರದಲ್ಲಿ ಏನು ಹಿಂದೆಯಿಂದ ರೌಡಿಸಮ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದಕ್ಕೆ ಒಂದು ಅಂತ್ಯ ಹಾಡಬೇಕು ಅನ್ನೋಂಥದ್ದೇ ನಮ್ಮ ಒತ್ತಾಯ.